ಬಡ ರೋಗಿಗಳಿಗೆ ಆಪತ್ಬಾಂಧವ ಆಗಿದ್ದ ಸರ್ಕಾರಿ ಸಿಟಿ ಹಾಗೂ ಎಂಆರ್ಐ ಸ್ಕ್ಯಾನಿಂಗ್ ಘಟಕಗಳಿಗೆ ಗ್ರಹಣ ಹಿಡಿದಿದೆ. ಸರ್ಕಾರ ಖಾಸಗಿ ಸಂಸ್ಥೆಗೆ ನೀಡಬೇಕಿದ್ದ ಬಾಕಿ ಹಣ ಉಳಿಸಿಕೊಂಡ ಹಿನ್ನೆಲೆ ಸಿಬ್ಬಂದಿ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಬೀಗ ಜಡಿದಿದ್ದಾರೆ.
ಕೋಟಿ ಕೋಟಿ ಬಿಲ್ ಬಾಕಿ ಉಳಿಸಿಕೊಂಡ ಸರ್ಕಾರ. ಸಿಟಿ ಎಂಆರ್ಐ ಸ್ಕ್ಯಾನಿಂಗ್ ಸೇವೆ ಸ್ಥಗಿತ, ರೋಗಿಗಳ ಪರದಾಟ. ಸರ್ಕಾರದ ಜೊತೆಗಿನ ಒಪ್ಪಂದದಂತೆ ಕ್ರಸ್ನಾ ಡಯಾಗ್ನೋಸ್ಟಿಕ್ ಎಂಬ ಖಾಸಗಿ ಸಂಸ್ಥೆ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಾಗೂ ಸಿಟಿ ಮತ್ತು ಎಂಆರ್ಐ ಸ್ಕ್ಯಾನಿಂಗ್ ಸೇವೆ ಒದಗಿಸ್ತಾ ಇತ್ತು. ಆದರೆ ಆರೋಗ್ಯ ಇಲಾಖೆ ಸಂಸ್ಥೆಗೆ ಬರೋಬ್ಬರಿ ನೂರ ನಲವತ್ತು ಕೋಟಿ ರೂಪಾಯಿ ಬಿಲ್ ಬಾಕಿ ಉಳಿಸಿದೆಯಂತೆ. ಹೀಗಾಗಿ ಹಾವೇರಿ, ಧಾರವಾಡ, ಚಿತ್ರದುರ್ಗ, ತುಮಕೂರು ಸೇರಿದಂತೆ ರಾಜ್ಯದ ಹದಿನಾಲ್ಕು ಜಿಲ್ಲೆ ಹಾಗೂ ಐದು ಜಿಲ್ಲಾಸ್ಪತ್ರೆಗಳಲ್ಲಿ ಸೇವೆಯನ್ನ ಸ್ಥಗಿತಗೊಳಿಸಲಾಗಿದೆ.
ಹದಿನಾಲ್ಕು ಜಿಲ್ಲೆಯ ನೂರು ಕೋಟಿ ಹಣ ಏನು ಬಿಡುಗಡೆ ಆಗಬೇಕಿತ್ತು, ಹೀಗಾಗಿ ಹಣ ಎನ್ ಎಚ್ ಎಮ್ನಿಂದ ಬಂದಿಲ್ಲ, ಹೀಗಾಗಿ ನಾವು ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಜನರು, ಬಡ ರೋಗಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸ್ಕ್ಯಾನಿಂಗ್ ಘಟಕಗಳಿಗೆ ಬಂದ ರೋಗಿಗಳು ಬಂದ್ ಆಗಿರೋದು ನೋಡಿ ಶಾಕ್ ಆಗಿದ್ದಾರೆ. ಅತ್ತ ಖಾಸಗಿ ಆಸ್ಪತ್ರೆಗೆ ಹೋಗೋಕ್ಕೂ ಆಗದೆ ಕಂಗಾಲಾಗಿದ್ದಾರೆ. ಧಾರವಾಡದ ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳು ಕ್ಯೂ ನಿಂತಿದ್ರು.
ನಿನ್ನೆನೂ ಬಂದೈತೆ ಅಂತಂದ್ರೆ, ಮತ್ತು ಮುಂಜಾನೆಗೂ ಬಂದಿದ್ವಿ ರೀ, ಈಗೂ ಬಂದೇ ಐತಿ, ಹಿಂಗೆ ಮಾಡೋದಿಲ್ಲ ಅಂತಂದ್ರೆ ಮತ್ತು ನಾವು ಸುಮ್ಮನೆ ಕುಂತೇವಿ. ಇನ್ನೂ ಊಟ ಸಹಿತ ಮಾಡಿಲ್ಲ ರೀ ಇವತ್ತಿನ. ಈಗ ಯಾಕೆ ಕ್ಯಾನಿಂಗ್ ಮಾಡ್ಬೇಕು, ಊಟ ಮಾಡಬೇಡ ಅಂತ ಹೇಳಿ ಇಷ್ಟಕ್ಕಾಗಿ ನಾವು ಇಲ್ಲಿ ಬಂದಿದ್ವಿ. ಮತ್ತು ಇಲ್ಲಿ ಬರೋಣ ಮತ್ತು ಮಾಡೋದಿಲ್ಲ ಅಂತಂದ್ರೆ.
ಚಿತ್ರದುರ್ಗದಲ್ಲೂ ರೋಗಿಗಳು ಉಚಿತ ಸೇವೆ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕೃಷ್ಣಾ ಸಂಸ್ಥೆಯ ವ್ಯವಸ್ಥಾಪಕ ರಾಘವೇಂದ್ರ, ಸರ್ಕಾರಕ್ಕೆ ಹಲವು ಬಾರಿ ನೋಟಿಸ್ ಕೊಟ್ಟರೂ ಪ್ರಯೋಜನವಾಗಿಲ್ಲ. ಹೀಗಾಗಿ ತುರ್ತು ಸೇವೆಗಳನ್ನ ಹೊರತುಪಡಿಸಿ ಉಚಿತ ಸೇವೆಯನ್ನ ಸ್ಥಗಿತಗೊಳಿಸಿದ್ದೇವೆ ಅಂತಿದ್ದಾರೆ.
ಈಗ ಆಲ್ರೆಡಿ ಭಾಳ ಸಲ ಇಂಟಿಮೇಷನ್ ಕೊಟ್ಟಿದ್ದಾರೆ, ಲೆಟರ್ ಕೂಡ ಮಾಡಿದ್ದಾರೆ, ಅದ್ರದ್ದು ಮೇಲ್ ಕೂಡ ಇದೆ. ನಿನ್ನೆ ಆಲ್ರೆಡಿ ಮೀಡಿಯಾ ಕಡೆ ಬಂದಿರೋದ್ರಿಂದ ತೊಂಬತ್ತೈದು ಸಲ ಇಂಟಿಮೇಷನ್ ಕೊಟ್ಟಿದ್ದಾರೆ ಎನ್ ಎಚ್ ಎಮ್ಗೆ. ಬಟ್ ಎನ್ ಎಚ್ ಎಮ್ ಕಡೆಯಿಂದ ಕನ್ಫರ್ಮೇಷನ್ ಸಿಕ್ಕಿಲ್ಲ, ಪೇಮೆಂಟ್ ಆಗುತ್ತೆ ಇಲ್ವೋ ಅಂತ. ಹಾಗಾಗಿ ಲಾಸ್ಟ್ ಫೈವ್ ಡೇಸ್ ಬಿಫೋರೇ ಕೊನೆಯದಾಗಿ ಲೆಟರ್ ಕೊಟ್ಟಿದ್ದಾರೆ ಎನ್ ಎಚ್ ಎಮ್ಗೆ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ನಿಲ್ಲಿಸ್ತೀವಿ ಅಂತ. ಅದಕ್ಕೂ ಕೂಡ ಕೇರ್ ಮಾಡಿಲ್ಲ. ಸೊ ಮ್ಯಾನೇಜ್ಮೆಂಟ್ ಏನು ಹೇಳ್ತು, ಫ್ರೀ ಸರ್ವಿಸ್ ಸ್ಟಾಪ್ ಮಾಡ್ತೀವಿ, ಹಾಗಾಗಿ ನಿಲ್ಲಿಸಿದ್ದೀವಿ.
ತುಮಕೂರಿನ ಬಡ ಕುಟುಂಬದ ಕಣ್ಣೀರು ಒರೆಸಿದ ಟಿವಿ ನೈನ್ ಕೈಯಲ್ಲಿ ಕಾಸಿಲ್ಲದೆ ಸ್ಕ್ಯಾನಿಂಗ್ ಮೊತ್ತ ನುಂಗಲಾಗದ ತುತ್ತಾಗಿ ಪರಿಣಮಿಸಿದೆ. ಇದನ್ನ ಗಮನಿಸಿದ ಟಿವಿ ನೈನ್ ತುಮಕೂರಿನ ಕುಟುಂಬವೊಂದರ ಕಣ್ಣೀರು ಒರೆಸುವ ಕೆಲಸ ಮಾಡಿದೆ. ಶಿರಾದ ಶಿವು ಎನ್ನುವವರ ತಂದೆಗೆ ಸ್ಟ್ರೋಕ್ ಆಗಿತ್ತು. ಆಡಳಿತ ವಿಭಾಗದಿಂದ ಸಹಿ ಮಾಡಿಸಿಕೊಂಡು ಬಂದರೂ ಸ್ಕ್ಯಾನಿಂಗ್ ಮಾಡ್ತಾ ಇಲ್ಲ ಅಂತ ಕಂಗಾಲಾಗಿದ್ದವರಿಗೆ ಟಿವಿ ನೈನ್ ನೆರವಾಗಿದ್ದು ಟಿವಿ ನೈನ್ಗೆ ಧನ್ಯವಾದ ಹೇಳಿದ್ದಾರೆ.
ಟಿ ವಿ ನೈನವ್ರು ಬಂದು ಒಳಗಡೆ ಹೋಗಿ ರಿಕ್ವೆಸ್ಟ್ ಕೊಟ್ಟಿದ್ದಕ್ಕೆ ಇವಾಗ ಮಾಡ್ತೀವಿ ಅಂತ ಹೇಳಿದ್ದಾರೆ. Thanks sir ನಿಮಗೆ.
ರಾಜ್ಯದಲ್ಲಿ ಸ್ಕ್ಯಾನಿಂಗ್ ಘಟಕಗಳು ಬಂದ್ ಬೆನ್ನಲ್ಲೇ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ವರದಿ ಕೇಳಿದ್ದಾರೆ. ಅಷ್ಟು ಬಿಲ್ ಬಾಕಿ ಇರೋದಕ್ಕೆ ಸಾಧ್ಯವಿಲ್ಲ, ಸಮಸ್ಯೆ ಇರುವಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡೋದಾಗಿ ಹೇಳಿದ್ದಾರೆ.
ನ್ಯಾಯಯುತವಾಗಿ ನಮ್ಮ ಪ್ರಕಾರ ನಿಮ್ಗೆ ಎಷ್ಟು ಕೊಡಬೇಕು ಅಂತ ಈಗ ನಮ್ಮಿಂದ ಅವ್ರಿಗೆ ಪತ್ರ ಬ ಹಿಂದೆಲ್ಲ ಮಾತುಕತೆ ನಡೀತಾ ಇತ್ತು. ನಾವು ಅವ್ರಿಗೆ ಕನ್ ಕನ್ವೇನು ಮಾಡಿದ್ದು. ಅಂತಿಮವಾಗಿ ನಾವು ಅವ್ರಿಗೆ ಕನ್ವೆ ಮಾಡ್ತೀವಿ. ಕನ್ವೆ ಮಾಡ್ಬಿಟ್ಟು ನೋಡಪ್ಪ ಇಷ್ಟೇ ಇಷ್ಟು ಕೊಡೋಕ್ಕಾಗತ್ತೆ ನಮ್ಮ ಕಡೆಯಿಂದ, ಅವರು ಅದನ್ನು ಒಪ್ಕೊಳ್ದೆ ಹೋದರೆ ಅದು ಅವ್ರಿಗೆ ಬಿಟ್ಟಿರುವಂಥ ವಿಚಾರ. ಈಗ ಅವರು ಸ್ಥಗಿತ ಮಾಡಿದ್ದಾರೆ. ನಾವೀಗ ಆಲ್ಟರ್ನೇಟು ಅದಕ್ಕೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ವಿ. ಈಗಾಗಲೇ ಕೆಲವು ಕಡೆ ಎಲ್ಲ ಆಗಿದೆ. ಕೋಲಾರಲ್ಲೂ ಕೂಡ ಆಲ್ಟರ್ನೇಟ್ ಅರೇಂಜ್ಮೆಂಟ್ ಆಗಿದೆ. ಬೇರೆ ಕಡೆನೂ ಇನ್ನೂ ನಾಳೆ ಅಷ್ಟೊತ್ತಿಗೆಲ್ಲ ಆಗೋಗ್ತದೆ.
ಹದಿನಾಲ್ಕು ಜಿಲ್ಲೆಗಳ ರೋಗಿಗಳ ತೊಂದರೆ ಬಗ್ಗೆ ಟಿವಿ ನೈನ್ ವರದಿ ಮಾಡ್ತಾ ಇದ್ದಂತೆ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಎನ್ಎಚ್ಎಂ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ತಾತ್ಕಾಲಿಕವಾಗಿ ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್, ಖಾಸಗಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜಿನಲ್ಲಿ ಉಚಿತ ಸ್ಕ್ಯಾನಿಂಗ್ ವ್ಯವಸ್ಥೆ ಮಾಡಿದೆ. ಇನ್ನೆರಡು ದಿನದಲ್ಲಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದೆ. Bureau report, T V nine.